ಮುಂದಕ್ಕೆ ಹೋಗ್ತಾ ಇದ್ದ ಹಾಗೆ ಇಂಡೆಕ್ಸ್ ಫಂಡ್ಸ್ ಅಥವಾ ಎಕ್ಸ್ಚೇಂಜ್ ಟ್ರೇಡೆಡ್ ಫಂಡ್.
ಹ್ಮ್
ಮೊನ್ನೆ ಯಾರೋ ಒಬ್ಬರು ನಮ್ಮ ಅಮೇರಿಕಾದ ಕ್ಲಾಸ್ಮೇಟ್ ಒಬ್ಬರು ಸಿಕ್ಕಿದ್ರು. ಅವ್ರು ಹೇಳಿದ್ರು, ನಮ್ಮ ದೇಶದಲ್ಲಿ ಯಾವ ಕನ್ಫ್ಯೂಷನ್ ಇಲ್ಲ, ನಾವೆಲ್ಲ ಮ್ಯೂಚುವಲ್ ಫಂಡಲ್ಲಿ ಇಂಡೆಕ್ಸ್ ಫಂಡ್, ಎಕ್ಸ್ಚೇಂಜ್ ಟ್ರೇಡೆಡ್ ಫಂಡಿಗೆ ಹಣವನ್ನು ಹಾಕ್ತೇವೆ ಮತ್ತು ಲಾಂಗ್ ಟರ್ಮ್ನಲ್ಲಿ ಒಂದು ಅಂದಾಜು ಹನ್ನೆರಡರಿಂದ ಹದಿನೈದು ಪರ್ಸೆಂಟ್ವರೆಗೂ ವರ್ಕೌಟ್ ಆಗುತ್ತೆ.
ಹ್ಮ್ ಹ್ಮ್
ನೀವು ನಮ್ಮ ದೇಶದ ಚರಿತ್ರೆಯನ್ನು ತಗೊಂಡ್ರೆ, ಕಳೆದ ನಲವತ್ತು ವರ್ಷ ಅಂತ ಇಟ್ಕೊಂಡ್ರೆ, ಈ ಎಕ್ಸ್ಚೇಂಜ್ ಟ್ರೇಡೆಡ್ ಫಂಡಲ್ಲಿ ಅಂದಾಜು ಲಾಂಗ್ ಟರ್ಮ್ನಲ್ಲಿ ಹನ್ನೆರಡರಿಂದ ಹದಿಮೂರರಿಂದ ಹದಿನಾಲ್ಕು ಪರ್ಸೆಂಟ್ವರೆಗೂ ವರ್ಕೌಟ್ ಆಗಿದೆ.
ಹ್ಮ್ ಹ್ಮ್
ಇದಕ್ಕೆ ನಾವು ಸೂಚ್ಯಾಂಕದಲ್ಲಿ ಹೂಡಿದಂಥ ಹಣ ಅಂತ ಕರಿತೇವೆ, ಇಂಡೆಕ್ಸ್ ಫಂಡ್.
ಇಂಡೆಕ್ಸ್ ಹ್ಮ್ ಹ್ಮ್
ಅಂದರೆ ಒಂದು ವರ್ಷ ಎರಡು ವರ್ಷ ತಗೊಂಡಾಗ ಮೈನಸ್ ಆಗಿರ್ಬೋದು, ನಾಲ್ಕು ವರ್ಷ ತಗೊಂಡಾಗ ಪಾಸಿಟಿವ್ ಇರ್ಬೋದು, ಒಂದು ಐದು ವರ್ಷ ಆದರೂ ಮಿನಿಮಮ್ ಅಲ್ಲಿ ಹಣವನ್ನು ಇಡಬೇಕಾಗತ್ತೆ.
ಹ್ಮ್ ಹ್ಮ್
ಅಲ್ಲಿ ಹಣವನ್ನು ಪಾರ್ಕ್ ಮಾಡ್ತಾರೆ. ಇಲ್ಲಿ ನಿಫ್ಟಿ ಫಿಫ್ಟಿಯಲ್ಲಿರುವಂತಹ ಐವತ್ತು ಷೇರುಗಳಲ್ಲಿ ಅದು ಯಾವ ವೇಟೇಜ್ ಬೇಸಿಸ್ ಮೇಲೆ ಷೇರುಗಳು ಆ ಸೂಚ್ಯಾಂಕದಲ್ಲಿದ್ದಾವೋ ಅದರಂತೆ ಈ ಕಂಪನಿಯವರು ಷೇರುಗಳನ್ನು ಕೊಳ್ತಾರೆ ಮತ್ತು ಲಾಂಗ್ ಟರ್ಮಿಗೆ ಇಟ್ಕೊಳ್ತಾರೆ.
ಹ್ಮ್
ಸೂಚ್ಯಾಂಕದಲ್ಲಿ ಬದಲಾವಣೆ ಆದರೆ ಇಲ್ಲಿ ಕೂಡ ಬದಲಾವಣೆ ಮಾಡ್ತಾರೆ. ಲಾಂಗ್ ಟರ್ಮ್ನಲ್ಲಿ ದೊಡ್ಡ ಮೊತ್ತ ನಿಮ್ಮದಾಗುತ್ತೆ, ಆಲ್ಮೋಸ್ಟ್ ಗ್ಯಾರಂಟಿ ರಿಟರ್ನ್ಸ್ ಬರುತ್ತೆ.
ಓಕೆ.
ಅದರಲ್ಲಿ ಎರಡು classification, index funds, exchange traded funds. ಮುಂದಿನ ದಿನಗಳಲ್ಲಿ ಅದರ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ಕಲೆ ಹಾಕೋಣ. ಇಂತಹ ಸಂದರ್ಭದಲ್ಲಿ ಇಂತಹ ಫಂಡುಗಳು ತಮ್ಮಲ್ಲಿರುವಂತಹ ಒಟ್ಟು ಸಂಗ್ರಹವಾದ ಹಣದಲ್ಲಿ ತೊಂಬತ್ತೈದು ಪರ್ಸೆಂಟನ್ನು ನಿಫ್ಟಿ ಫಿಫ್ಟಿಯ ಷೇರುಗಳಲ್ಲಿ ಮಾತ್ರ ಅದೇ ವೇಟೇಜಲ್ಲಿ ಹಾಕಬೇಕು.
ಹ್ಮ್ ಇನ್ವೆಸ್ಟ್ ಮಾಡಿ. ಹ್ಮ್
ಇಂಡೆಕ್ಸ್ ಫಂಡುಗಳಲ್ಲಿ ಎಷ್ಟು ಬಂದಿದೆ ಅಂತ ತಿಳಿಸೋದಾದರೆ, number one fund, fund A Nifty next fifty ಅನ್ನುವಂಥ ಸೂಚ್ಯಾಂಕದಲ್ಲಿ sixteen point eight five percent workout ಆಗಿದೆ ಕಳೆದ ಹತ್ತು ವರ್ಷದಲ್ಲಿ.
ಹ್ಮ್
Fund B Nifty fifty thirteen point seven two percent workout ಆಗಿದೆ. Fund C Nifty fifty thirteen point six seven percent workout ಆಗಿದೆ ಹತ್ತು ವರ್ಷದ ಅವಧಿಯಲ್ಲಿ. ಇಲ್ಲಿ ಹಣವನ್ನು ಹಾಕಿದಾಗ ನೀವು ಯಾವ ಸೂಪರ್ವಿಷನು ಮಾಡಬೇಕಾಗಿಲ್ಲ, ಯಾವ ಮಾನಿಟ್ರಿಂಗು ಮಾಡಬೇಕಾಗಿಲ್ಲ, ಹಾಕ್ಬಿಟ್ಟು ಮರ್ತು ಬಿಡ್ಬೋದು. ಯಾಕಂದರೆ ಭಾರತದ ಮಾರುಕಟ್ಟೆಯಲ್ಲಿ ನಿಫ್ಟಿಗೆ ಇಷ್ಟೇ ಒಂದು ವರ್ಷಕ್ಕೆ ಮೇಲೆ ಹೋಗುತ್ತೆ ಅಂತ ಎಲ್ಲರಿಗೂ ಗೊತ್ತು.
ಹ್ಮ್
ಅಂದರೆ ನಾನು ಹೇಳ್ತಾ ಇರೋದು ಆ್ಯಾವ್ರೇಜು. ಅಂದರೆ ವಿರಾಟ್ ಕೊಹ್ಲಿಯವರ ಉದಾಹರಣೆ ತಗೊಳ್ಳೋಣ. ಅವ್ರದ್ದು ಅಂದಾಜು ಆ್ಯಾವ್ರೇಜು ಒಂದು ಮ್ಯಾಚ್ನಲ್ಲಿ ಐವತ್ನಾಲ್ಕು ರನ್ನು.
ಹ್ಮ್
ಕಳೆದ ಮ್ಯಾಚ್ನಲ್ಲಿ ಸೊನ್ನೆ ಹೊಡೆದ್ರು ಅಂತಂದರೆ ಇನ್ಯಾವುದೋ ಮ್ಯಾಚಲ್ಲಿ ಸೆಂಚುರಿ ಹೊಡೆದಿರ್ತಾರೆ, ಆ್ಯಾವ್ರೇಜ್ ಐವತ್ನಾಲ್ಕು.
ಆವ್ರೇಜ್. ಹ್ಮ್
ಅದೇ ರೀತಿ ನಿಫ್ಟಿ ಅದು ಯಾವುದೋ ಒಂದು ವರ್ಷದಲ್ಲಿ ಮೂರು ಪರ್ಸೆಂಟ್ ಕೊಟ್ಟಿರ್ಬೋದು, ಇಲ್ಲ ಮೈನಸ್ ಟೆನ್ ಪರ್ಸೆಂಟ್ ಆಗಿರ್ಬೋದು. ಆದರೆ ಮುಂದಿನ ವರ್ಷ ಮೂವತ್ತೈದು ಪರ್ಸೆಂಟು, ಅದರ ಮುಂದಿನ ವರ್ಷ ಇಪ್ಪತ್ತು ಪರ್ಸೆಂಟ್ ಕೊಟ್ಟಾಗ ಎಲ್ಲವೂ ಆ್ಯಾವ್ರೇಜ್ ಆಗಿ ಲಾಂಗ್ ಟರ್ಮ್ನಲ್ಲಿ ನಿಮಗೊಂದು ಅಂದಾಜು ಹನ್ನೆರಡರಿಂದ ಹದಿನಾಲ್ಕು ಪರ್ಸೆಂಟ್ವರೆಗೂ ವರ್ಕೌಟ್ ಆಗುತ್ತೆ.
ಹ್ಮ್ ಹ್ಮ್
ಭಾಳಷ್ಟು ಜನ ಈ ಫಂಡ್ಗಳನ್ನು ಬಯಸಿ ಇಟ್ಕೊಳ್ತಾರೆ.
ಓಕೆ.
ಇನ್ನೂ ಒಂದು fund, fund of funds, overseas and domestic. ಇದು ಬಹಳ ಇಂಟ್ರೆಸ್ಟಿಂಗ್ ಕಾನ್ಸೆಪ್ಟ್.
ಹ್ಮ್
ನಾನು ಯಾವುದೋ ಒಂದು ಕಾರಣಕ್ಕಾಗಿ ಜನರಿಂದ ಹಣವನ್ನು ಸಂಗ್ರಹಣೆ ಮಾಡಿದ್ದೇನೆ. ನನ್ನ ಹತ್ರ ಈಗ ಒಂದು ಸಾವಿರ ಕೋಟಿ ಇದೆ.
ಹ್ಮ್
ಇದನ್ನು ಯಾವ ರೀತಿ ಹೂಡಬೇಕು ಅಂತ ಯೋಚನೆ ಮಾಡಬೇಕಾದ್ರೆ ನನಗೊಂದು ಜಿಜ್ಞಾಸೆ ಬರುತ್ತೆ. ಹಲವಾರು ಮ್ಯೂಚುವಲ್ ಫಂಡ್ಗಳು ಚೆನ್ನಾಗಿ ಅವರ ಮ್ಯೂಚುವಲ್ ಫಂಡನ್ನು ಮ್ಯಾನೇಜ್ ಮಾಡ್ತಾ ಇದ್ದಾರೆ, ಹದಿನೈದು ಹದಿನೆಂಟು ಪರ್ಸೆಂಟ್ ಬರ್ತಾ ಇದೆ.
ಹ್ಮ್
ನಾನು ಯಾಕೆ ನನ್ನ ಸಂಶೋಧನೆ ಮಾಡಲಿ, ನನ್ನ ಹಣವನ್ನು ಇತರ ಮ್ಯೂಚುವಲ್ ಫಂಡ್ಗಳಲ್ಲಿ ಹೂಡುತ್ತೇನೆ. ಇದಕ್ಕೆ ನಾವು ಫಂಡ್ ಆಫ್ ಫಂಡ್ಸ್ ಅಂತ ಕರಿತೇವೆ.
ಹ್ಮ್ ಹ್ಮ್
ಅದು ಓವರ್ಸೀಸ್ ಇರ್ಬೋದು, ಡೊಮೆಸ್ಟಿಕ್ ಫಂಡ್ಗಳಿರ್ಬೋದು.
ಹ್ಮ್
ಅವ್ರೇನು ಮಾಡ್ತಾರೆ, ಅವ್ರ ಹತ್ರ ಇರುವಂಥ ಹಣವನ್ನು ತೊಂಬತ್ತೈದು ಪರ್ಸೆಂಟ್ ಹಣವನ್ನು ಮಾರುಕಟ್ಟೆಯಲ್ಲಿ ಚೆನ್ನಾಗಿ ಇರುವಂತಹ ಮ್ಯೂಚುವಲ್ ಫಂಡ್ಗಳಲ್ಲಿ ತಾವು ಹೂಡಿಕೆ ಮಾಡ್ತಾರೆ.
Mutual fund investment. Hmm fund of funds.
ಇದಕ್ಕೆ ನಾವು fund of funds ಅಂತ ಕರಿತೇವೆ. ಅಲ್ಲಿ ಬಂದ ರಿಟರ್ನ್ಸ್ ನೋಡಿ, ಫಂಡ್ ಎ ಯಲ್ಲಿ sixteen point zero seven percent, fund B ಯಲ್ಲಿ fourteen point nine nine percent, fund C ಯಲ್ಲಿ fourteen point eight nine percent.
ಹ್ಮ್
ಕಳೆದ ಎಪಿಸೋಡ್ನಲ್ಲಿ ಹೇಳಿದ್ದೆ, ಈಗ ಮತ್ತೊಮ್ಮೆ ಹೇಳ್ತೇನೆ. ಫಂಡ್ ಎ ಬಿ ಸಿ ಅಂತ ಹೇಳುವ ಕಾರಣ ಏನು ಅಂತಂದರೆ, ಯಾವ ಫಂಡನ್ನು ಕೂಡ ಡೈರೆಕ್ಟ್ ಆಗಿ ಹೇಳುವಂಥ ಅಧಿಕಾರ ಯಾರಿಗೂ ಇಲ್ಲ, ಸೆಬಿಯವರು ಕೊಟ್ಟಿಲ್ಲ.
ಹೆಸರಿಟ್ಟು. ಹ್ಮ್ ಹ್ಮ್
ನಾನು ಇಂತಹ ಮ್ಯೂಚುವಲ್ ಫಂಡಲ್ಲಿ ಇಷ್ಟು ಬರುತ್ತೆ ಅಂತ ಹೇಳಿದ್ರೆ ನೀವು ಕಣ್ಣು ಮುಚ್ಚಿ ಅದನ್ನು ತಗೊಂಡ್ರೆ ಮುಂದೆ ಏನಾದರೂ ಲಾಸ್ ಆದರೆ ನಿಮಗೆ ಯಾಕೆ ಲಾಸ್ ಆಯಿತು ಅಂತ ಗೊತ್ತಾಗೋದಿಲ್ಲ, ಮಾರ್ಕೊಳ್ಬೇಕು ಅಂತ ಗೊತ್ತಾಗೋದಿಲ್ಲ, ಇನ್ನೂ ಒಂದಷ್ಟು ಕೊಂಡ್ಕೊಳ್ಳೋ ಅನ್ನುವಂಥ ಮಾಹಿತಿ ಇರುವುದಿಲ್ಲ.
ಹ್ಮ್
ಆದ್ದರಿಂದ ನಿಮ್ಮದೇ ಆದಂಥ ಸಂಶೋಧನೆ ನಡೆಸಿ, ಏನೂ ಕನ್ಫ್ಯೂಷನ್ ಇಲ್ಲ.
ಹ್ಮ್
ಏನನ್ನು ಅರಿತುಕೊಳ್ಳದೆ ಹಣವನ್ನು ಹಾಕ್ತೇನೆ ಅಂತಂದರೆ ಅದಕ್ಕೆ ನಾವು ಜೂಜಾಟ ಅಂತ ಕರೀತೇವೆ. ಆದ್ದರಿಂದ ಹುಷಾರಾಗಿ ಇರಬೇಕು. ಮೊನ್ನೆ ಯಾರೋ ಒಬ್ಬರು ಮ್ಯೂಚುವಲ್ ಫಂಡ್ ಬಗ್ಗೆ ನಮ್ಮ ಚಾನಲಲ್ಲಿ ಮಾತಾಡಬೇಕಾದ್ರೆ ಚಾಟ್ ಬಾಕ್ಸ್ನಲ್ಲಿ ಒಂದು ಮೆಸೇಜ್ ಇಟ್ಟಿದ್ರು.
ಹ್ಮ್
ಸರ್, ಭಾಳ ಚೆನ್ನಾಗಿ ಅರ್ಥ ಆಯಿತು, ದಯವಿಟ್ಟು ಯಾವ ಮ್ಯೂಚುವಲ್ ಫಂಡಲ್ಲಿ ಹಾಕುವುದು ಅದರ ಹೆಸರನ್ನು ದಯವಿಟ್ಟು ತಿಳಿಸಿ. ಹೇಳಲಿಕ್ಕಾಗೋದಿಲ್ಲ. ಯಾಕೆ ಅಂತಂದರೆ ನಿಮಗೆ ಎಷ್ಟು ವಯಸ್ಸು, ನಿಮ್ಮ ರಿಸ್ಕ್ ಅಪಿಟೈಟ್ ಎಷ್ಟು, ನಿಮಗೆ ಹಣ ಯಾವಾಗ ವಾಪಸ್ಸು ಬೇಕು, ಮತ್ತು ನೀವು ಯಾವ ರೀತಿಯ ವ್ಯಕ್ತಿ, ಮತ್ತು ವರ್ಷಕ್ಕೊಮ್ಮೆ ಹಣ ಬೇಕು, ಅದು ಮತ್ತೆ ಪುನಃ ಗ್ರೋತ್ ಆಗಿ ಡೆವಲಪ್ ಆಗಲು, ಇದು ಯಾವುದು ನನ್ನ ಹತ್ರ ಇಲ್ಲ. ಎಷ್ಟು ಹಣವನ್ನು ಹಾಕ್ತೀರಿ ಅಂತಲೂ ಗೊತ್ತಿಲ್ಲ, ಬೇರೆ ಕಡೆ ಎಷ್ಟು ಹಣವನ್ನು ಹೂಡಿದ್ದೀರಿ ಗೊತ್ತಿಲ್ಲ.
ಹ್ಮ್
ಎಲ್ಲವನ್ನು ಅರ್ಥ ಮಾಡಿಕೊಂಡ ಮೇಲೆಯೇ ಅದಕ್ಕೆ ಸೊಲ್ಯೂಷನ್ ಕೊಡ್ಬೋದು.
ಓಕೆ ಓಕೆ ಸೊ ಇದಕ್ಕಾಗಿ ಮಾರುಕಟ್ಟೆಯಲ್ಲಿ ನಾವು ನೋಡಿರ್ತೀವಿ, ಸಾಕಷ್ಟು ಜನ ಮ್ಯೂಚುವಲ್ ಫಂಡ್ಗಾಗಿ ಅಡ್ವೈಸರ್ಸ್ಗಳು ಇರ್ತಾರೆ. ನಾವು ಅವ್ರ ಬಳಿ ಹೋಗ್ಬೇಕಾ ಅಥವಾ ನಾವೇ ಖುದ್ದಾಗಿ ಮ್ಯಾನೇಜ್ ಮಾಡಬಹುದಾ ಸ್ಟಾರ್ಟಿಂಗ್ ಹಂತದಲ್ಲಿ ಸ್ವಲ್ಪ ಮಟ್ಟಿನ ರಿಸ್ಕ್ ತಗೊಂಡು?
ಬಹಳ ಒಳ್ಳೆಯ ಪ್ರಶ್ನೆ ಕೇಳಿದ್ದೀರಿ. ಬಹಳಷ್ಟು ಯುವಜನರು ನಾನು ನೋಡಿದ ಹಾಗೆ ಟೆಕ್ ಸಾವಿ ಇರುವವರು, ಆ ನನಗೆ ಚೆನ್ನಾಗಿ ಗೊತ್ತಿದೆ, ನಾನು ನನ್ನ ಮ್ಯೂಚುವಲ್ ಫಂಡ್ಗಳನ್ನು ನಾನೇ ಆಯ್ಕೆ ಮಾಡಿಕೊಳ್ಳುತ್ತೇನೆ ಅಂತ ಹೋಗ್ತಾರೆ.
ಹಾ
ತಪ್ಪೇನೂ ಇಲ್ಲ. ಆದರೆ ಮುಂದಿನ ದಿನಗಳಲ್ಲಿ ನಿಮಗೆ ಮಾರ್ಗದರ್ಶನದ ಕೊರತೆ ಇರುತ್ತೆ. ಅದೇ ನೀವೇನಾದರೂ ಮ್ಯೂಚುವಲ್ ಫಂಡ್ ಡಿಸ್ಟ್ರಿಬ್ಯೂಟರ್ ಮುಖಾಂತರ ಮಾರುಕಟ್ಟೆಯಲ್ಲಿ ಹಣವನ್ನು ಹಾಕಿದಾಗ ನಿಮಗೆ ಹೇಗೆ ಬೇಕು ಅನ್ನುವುದನ್ನು ಗ್ರಹಿಸಿ ಅವರು ಹಣವನ್ನು ಹಾಕಿರ್ತಾರೆ,
ಸೊ ಪ್ರತಿಯೊಬ್ಬರಿಗೂ ಭಿನ್ನವಾಗಿ ಪ್ರತ್ಯೇಕವಾಗಿ ಕ್ಯೂರೇಟ್ ಮಾಡಿ ಕೊಡ್ತಾರೆ, ಕಸ್ಟಮೈಸ್ ಮಾಡಿ.
ಕೊಡ್ತಾರೆ, ನಿಮಗೆ ಇದು ಸರಿಯಾಗುತ್ತೆ ಅಂತ ಕೊಡ್ತಾರೆ ಮತ್ತು ಅದರ ಲಕ್ಷಣಗಳನ್ನು ವಿವರಿಸಿ ಹೇಳ್ತಾರೆ.
ಹಾ
ಮತ್ತು ಮುಂದಿನ ದಿನಗಳಲ್ಲಿ ಆ ಫಂಡು ಡೆವಲಪ್ ಆಗ್ತಾ ಇದ್ದ ಹಾಗೆ ನಿಮ್ಮೊಟ್ಟಿಗೆ ಅವರು ಇರ್ತಾರೆ.
ಹ್ಮ್
ಈ ಯುವಜನರು ಏನು ತಿಳ್ಕೊಳ್ತಾ ಇರ್ಬೋದು ಅಂತಂದರೆ, ನಾನಾಗಿ ನನ್ನ ಹಣವನ್ನು ಡೈರೆಕ್ಟಾಗಿ ಹಾಕಿದಾಗ ನನಗೆ ಒಂದಷ್ಟು ಹಣದ ಉಳಿತಾಯ ಆಗುತ್ತೆ. ಸರಿಯಾಗಿ ಹೇಳಿದ್ದೀರಿ, ಸರಿಯಾಗಿ ಗ್ರಹಿಸಿದ್ದೀರಿ. ಆದರೆ ಡಿಫ್ರೆನ್ಸ್ ಆಗುವುದು ಬಹುಶಃ ಹತ್ತು ಹದಿನೈದು ವರ್ಷಗಳ ಬಳಿಕ ಒಂದು ಲಕ್ಷ ಎರಡು ಲಕ್ಷ. ಆದರೆ ಮಧ್ಯದಲ್ಲಿ ಏನಾದರೂ ತೊಂದರೆ ಆದಾಗ ಆ ಮ್ಯೂಚುವಲ್ ಫಂಡನ್ನು ಏನು ಮಾಡಬೇಕು ಅನ್ನುವಂತಹ ಒಂದು ಮಾರ್ಗದರ್ಶನ ನಿಮ್ಮ ಹತ್ರ ಇರುವುದಿಲ್ಲ.
ತೊಂದರೆ. True.
ಉದಾಹರಣೆ ಕೊಟ್ಟು ಬಿಡ್ತೇನೆ. ನಾನಾಗಿ ಮ್ಯೂಚುವಲ್ ಫಂಡ್ಗಳಲ್ಲಿ ಹಣವನ್ನು ತೊಡಗಿಸಿದ್ದೇನೆ ಅಂದಾಗ ಮುಂದಿನ ದಿನಗಳಲ್ಲಿ ಮಾರುಕಟ್ಟೆ ಕುಸಿತವನ್ನು ಕಂಡಾಗ, ಮ್ಯೂಚುವಲ್ ಫಂಡ್ಗಳ ಎನ್ ಎ ವಿ ಕೂಡ ಕುಸಿತವನ್ನು ಕಂಡಾಗ, ಇಂತಹ ವ್ಯಕ್ತಿಗಳು ಯಾವ ಮಾರ್ಗದರ್ಶನವೂ ಇಲ್ಲದೇ ಇರೋದ್ರಿಂದಾಗಿ, ಓಹೋ ಮಾರುಕಟ್ಟೆ ಕೆಳಗೆ ಬೀಳ್ತಾ ಇದೆ, ಇಂತಹ ಮ್ಯೂಚುವಲ್ ಫಂಡ್ಗಳನ್ನು ಇಟ್ಟುಕೊಂಡು ಪ್ರಯೋಜನ ಇಲ್ಲ ಅಂತ ಮಾರ್ಕೊಂಡ್ಬಿಡ್ತಾರೆ. ಆವಾಗ ನಿಮ್ಮ ಹಿಂದೆ ಮ್ಯೂಚುವಲ್ ಫಂಡ್ distributor ಇದ್ರೆ ಅವ್ರು ನಿಮ್ಗೆ ಹೇಳ್ತಾರೆ, ಸರ್ ಮಾರ್ಕೊಳ್ಬೇಡಿ, ಇದು ಟೆಂಪ್ರರಿ ಫೇಸು, ಮಾರುಕಟ್ಟೆಯಲ್ಲಿ ಏನಿದ್ದರೂ ವೈಪರೀತ್ಯಗಳಿರ್ತವೆ, ಇದೀಗ ಇನ್ನೊಂದಷ್ಟು ಮ್ಯೂಚುವಲ್ ಫಂಡ್ಗಳನ್ನು ಯೂನಿಟ್ಗಳನ್ನು ಖರೀದಿಸುವ ಸಮಯ ಅಂತಾರೆ.
Distributor wait ಮಾಡಿ.
ಮತ್ತು ನಿಮ್ಮ ಫಂಡ್ಗಳನ್ನು ಐದು ಹತ್ತು ಇಪ್ಪತ್ತು ಇಪ್ಪತ್ತೈದು ವರ್ಷ ಮಾರ್ಲಿಕ್ಕೆ ಬಿಡೋದಿಲ್ಲ.
ಹ್ಮ್ ಹ್ಮ್
ದೊಡ್ಡ ಮಟ್ಟಿನಲ್ಲಿ ಹಣವನ್ನು ಸಂಗ್ರಹಣೆ ಮಾಡಬೇಕು ಅಂತಂದರೆ ನೀವು ಏನಿದ್ದರೂ ಲಾಂಗ್ ಟರ್ಮ್ ಹೋಗಬೇಕು. ಲಾಂಗ್ ಟರ್ಮಲ್ಲಿರೋ ದುಡ್ಡು ಶಾರ್ಟ್ ಟರ್ಮಲ್ಲಿಲ್ಲ
So how do I make money in mutual funds ಅಂದ್ರೆ ಇದು
ಇದು. ಆದ್ದರಿಂದ ದಯವಿಟ್ಟು ತಿಳ್ಕೊಳ್ಳಿ, ನಿಮಗೆ ಸ್ವಲ್ಪ ಹಣ ಒಂಚೂರು ಕಮ್ಮಿ ಆಗ್ಬೋದು, ಆದರೆ ನಿಮ್ಮೊಂದಿಗೆ ಇರುವಂಥ ಅವರಿಗೆ ಒಂದಷ್ಟು ದುಡ್ಡು ಬರಬೇಕಲ್ಲ, ಅವರು ನಿಮಗಾಗಿ ಮಾಡಿದಂತಹ ಕೆಲಸಕ್ಕೋಸ್ಕರ ಮ್ಯೂಚುವಲ್ ಫಂಡ್ ಅವರು zero point five percent commission ಕೊಡ್ತಾರೆ.
ಸರ್ವಿಸ್.
ಅಂತಂದರೆ ನೂರು ರೂಪಾಯಿಗೆ ಮ್ಯೂಚುವಲ್ ಫಂಡ್ ಡಿಸ್ಟ್ರಿಬ್ಯೂಟರಿಗೆ ಐವತ್ತು ಪೈಸೆ ಸಿಗುತ್ತೆ ಒಂದು ವರ್ಷಕ್ಕೆ. ಮತ್ತೆ ಅದರಲ್ಲಿ ಟ್ಯಾಕ್ಸ್ ಎಲ್ಲ ಹೋಗಬೇಕು.
ಹ್ಮ್.